ವೀಕ್ಷಕರೇ, ಮೂರನೇ ಕಣ್ಣು ನ್ಯೂಸ್ಗೆ ಸ್ವಾಗತ. ಇತ್ತೀಚೆಗೆ ಸಂಸತ್ತಿನಲ್ಲಿ ಅಂಬೇಡ್ಕರ್ ಅವರ ಬಗ್ಗೆ ಹೇಳಿಕೆ ನೀಡಿದ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ರವರ ಹೇಳಿಕೆಯನ್ನು ಖಂಡಿಸಿ ಇಂದು ಶಿವಮೊಗ್ಗದ ಜಿಲ್ಲಾಧಿಕಾರಿಗಳ ಕಚೇರಿ ಎದುರು ರಾಜ್ಯ ಸಂಚಾಲಕರಾದ ಎಂ. ಗುರುಮೂರ್ತಿ ನೇತೃತ್ವದ ಬಣದ ಡಿಎಸ್ಎಸ್ನವರು ಪ್ರತಿಭಟನೆಯನ್ನು ನಡೆಸಿದರು. ಈ ಸಂದರ್ಭದಲ್ಲಿ ಅವರು ಮಾತನಾಡಿ, ಅಮಿತ್ ಶಾ ರವರು ಅಂಬೇಡ್ಕರ್ ರವರ ಸಂವಿಧಾನದಿಂದಲೇ ಗೃಹ ಸಚಿವರಾಗಿದ್ದಾರೆ, ಇಂತಹ ಬಾಲಿಶತನದ ಹೇಳಿಕೆಯನ್ನು ಅವರು ನೀಡಬಾರದಿತ್ತು ಎಂಬ ಹೇಳಿಕೆಯನ್ನು ವ್ಯಕ್ತಪಡಿಸಿದರು. ಹಾಗೆಯೇ ಜಿಲ್ಲಾ ಸಂಘಟನಾ ಸಂಚಾಲಕರಾದ ಎಲ್ ಚಂದ್ರಪ್ಪನವರು ಮಾತನಾಡಿ, ಅಮಿತ್ ಶಾರವರನ್ನು ಈ ಕೂಡಲೇ ಸಂಸತ್ತಿನಿಂದ ವಜಾಗೊಳಿಸಬೇಕೆಂಬ ಅಭಿಪ್ರಾಯವನ್ನು ಹೇಳಿದರು.
ಕರ್ನಾಟಕ ದಲಿತ ಸಂಘರ್ಷದ ಹೋರಾಟಕ್ಕೆ ಬಡವರ ಸಿಟ್ಟು ರಟ್ಟೆಗೆ ಬಂದ್ರೆ ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ಹೋರಾಟಕ್ಕೆ.
ಸರ್ಕಾರಂತೆ ಸರ್ಕಾರ, ಸರ್ಕಾರಂತೆ ಸರ್ಕಾರ ಬೇಕೇ ಬೇಕು. ಬಿಟ್ಟು ತೊಲಗಲಿ, ದೇಶ ಬಿಟ್ಟು ತೊಲಗಲಿ, ಬೇಕೇ ಬೇಕು.
ತಲೆ ಒಳಗಡೆ ಕೋಮುವಾದದ ವಿಷ ಬೀಜವನ್ನ ಬಿತ್ತೋದ್ರು ಮೊದಲು ನಾವು ನಮ್ಮ ಮಕ್ಕಳಿಗೆ ಅಂಬೇಡ್ಕರ್ ಸಿದ್ಧಾಂತವನ್ನ ತುಂಬಬೇಕಾಗಿದೆ ತಲೆ ಒಳಗಡೆ. ಇಡೀ ದೇಶದಲ್ಲಿ ನೋಡಿ, ಯಾರ್ಯಾರು ಈ ಸನಾತನವಾದಿಗಳು, ಸಂಪ್ರದಾಯವಾದಿಗಳಿದ್ದಾರೆ, ಈ ದೇಶದಲ್ಲಿ ಒಳ್ಳೆ ಒಳ್ಳೆ ಉದ್ಯೋಗಗಳನ್ನು ಇಟ್ಕೊಂಡಿದ್ದಾರೆ. ಬಡವರು, ಹಿಂದುಳಿದವರು, ಅಲ್ಪಸಂಖ್ಯಾತರ ಮಕ್ಕಳು ಕೈಯಲ್ಲಿ ಏನ್ ಕೊಟ್ಟಿದ್ದಾರೆ ಇವರು? ಪೆನ್ನು ಕೊಟ್ಟಿಲ್ಲ, ಬದಲಿಗೆ ತಲ್ವಾರ್ಗಳನ್ನ ಕೊಟ್ಟಿದ್ದಾರೆ. ನಮ್ಮ ಮಕ್ಕಳು ಹೊಡೆದಾಡ್ಕೊಂಡು ಬೀದಿ ಹೆಣವಾಗ್ಬೇಕು, ಜೈಲಲ್ಲಿರ್ಬೇಕು. ಇವ್ರ ಮಕ್ಕಳು ಉದ್ಯೋಗವನ್ನ ಹಿಡ್ಕೊಂಡು ಇವ್ರ ಸಮಾಜದಲ್ಲಿ ಮೇಲೆ ಬರಬೇಕು, ಮುಂದೆ ಬರಬೇಕು. ಆದ್ರೆ ಇಂಥ ಹುನ್ನಾರಗಳ ಬಗ್ಗೆ ದಲಿತರು, ಹಿಂದುಳಿದವರು, ಅಲ್ಪಸಂಖ್ಯಾತರು ಬಹಳ ಎಚ್ಚರಿಕೆ ಹೆಜ್ಜೆಗಳನ್ನ ಇಡಬೇಕಾಗಿದೆ ಬಂಧುಗಳೇ. ಇವತ್ತು Amit Shah four twenty Amit Shah ರವರ ಹೇಳಿಕೆಯನ್ನ ಗಮನಿಸಿದ್ರೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ದೇಶದಲ್ಲಿ ಎಲ್ಲ ಜನರಿಗೆ ಒಂದು ಸಾಮಾಜಿಕ ಘನತೆಯನ್ನು ತಂದುಕೊಟ್ಟಂತವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ದೇಶದಲ್ಲಿ ಹುಟ್ಟದೆ ಹೋಗಿದ್ರೆ, ಸಂವಿಧಾನವನ್ನ ಬರೀದೇ ಹೋಗಿದ್ರೆ, ಅಮಿತ್ ಶಾ ಇವತ್ತು ಕೇಂದ್ರದ ಗೃಹ ಮಂತ್ರಿ ಆಗ್ತಾ ಇರಲಿಲ್ಲ.
ಈ ದೇಶದ ಪ್ರಧಾನಿ ನರೇಂದ್ರ ಮೋದಿ ಅವರು ಪ್ರಧಾನಿ ಆಗ್ತಾ ಇರಲಿಲ್ಲ. ಪ್ರಧಾನಿ ಅವರು ಚಹಾ ಮಾರ್ಕೊಂಡೇ ಇರ್ಬೇಕಾಗಿತ್ತು. ಅಮಿತ್ ಶಾ ಅವರು ಗುಜರಿ ವ್ಯಾಪಾರವನ್ನ ಮಾಡ್ಕೊಂಡಿರ್ಬೇಕಾಗಿತ್ತು. ಇಲ್ಲದ ಯಾರ್ದೋ ಮನೆಯ ಮೆಟ್ಟನ್ನ ಹೊಲ್ಕೊಂಡು ಎಲ್ಲ ಒಂದು ಹಳ್ಳಿಯಲ್ಲಿ ಬಿದ್ದಿರ್ಬೇಕಾಗಿತ್ತು. ಆದ್ರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ದೇಶದಲ್ಲಿ ಓಟಿನ ಹಕ್ಕನ್ನ ಕೊಡಿಸಿದ್ರು. ಓಟಿನ ಹಕ್ಕನ್ನ ಪಡ್ಕೊಂಡಂತ ನೀವುಗಳು ಅಧಿಕಾರಕ್ಕೆ ಬಂದು ಯಾವ ಓಟಿನ ಹಕ್ಕನ್ನ ಕೊಡಿಸಿದಂತಹ, ಯಾವ ಸಂವಿಧಾನವನ್ನ ಬರೆದಂತಹ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಗೌರವವನ್ನ ಕೊಡ್ದೇನೆ ಬಾಯಿಗೆ ಬಂದಂಗೆ ಮಾತಾಡ್ತಾ ಇದ್ದೀರಲ್ಲ, ನಿಮಗೆ ನಾಚಿಕೆ ಆಗೋದಿಲ್ವಾ ಅಂತ ಹೇಳಿ ನಾವಿವತ್ತು ಪ್ರಶ್ನೆ ಮಾಡಬೇಕಾಗಿದೆ. ಇವತ್ತು ಈ ಸನಾತನವಾದಿಗಳು, ಸಂಪ್ರದಾಯವಾದಿಗಳು, ಕೋಮುವಾದಿಗಳು ಮಾತಾಡ್ತಕ್ಕಂಥ ಮಾತುಗಳನ್ನ, ಅವರು ಬಳಸ್ತಕ್ಕಂಥ ಪದಗಳನ್ನ ಗಮನಿಸಿದ್ರೆ ಅವರು ಈ ದೇಶದಲ್ಲಿ ಸಂವಿಧಾನದ ಬದಲಿಗೆ ಮನುಸ್ಮೃತಿಯನ್ನ ಜಾರಿ ಮಾಡಬೇಕು ಅಂತಕ್ಕಂಥ ಹುನ್ನಾರ ಇವರಲ್ಲಿದೆ. ಏನು ಮನುಸ್ಮೃತಿ ಅಂತ ಹೇಳಿದ್ರೆ, ಬಡವರು, ಹಿಂದುಳಿದವರು, ಅಲ್ಪಸಂಖ್ಯಾತರು ಅಕ್ಷರವನ್ನ ಕಲಿಬಾರ್ದು, ದೇವಸ್ಥಾನದ ಒಳಗಡೆ ಹೋಗಬಾರ್ದು, ಸಾರ್ವಜನಿಕ ಕೆರೆಗಳಲ್ಲಿ ನೀರನ್ನ ಮುಟ್ಟಬಾರ್ದು, ಮೇಲ್ವರ್ಗದವರ ಸಮಕ್ಕೆ ಕೂರಬಾರ್ದು, ಅಸ್ಪೃಶ್ಯತೆ ಹಾಗೇ ಇರಬೇಕು, ಜಾತಿಗಳು ಹಾಗೇ ಇರಬೇಕು ಅಂತಕ್ಕಂತಹ ಒಂದು ಅಜೆಂಡಾ ಏನಿತ್ತು ಆ ಮನುಸ್ಮೃತಿಯಲ್ಲಿ, ಅದನ್ನ ಮತ್ತೆ ಈ ದೇಶದಲ್ಲಿ ಜಾರಿಗೊಳಿಸಬೇಕು ಅಂತಕ್ಕಂಥ ಹುನ್ನಾರವನ್ನ ಈ ಕೋಮುವಾದಿಗಳು, ಈ ಭಾರತೀಯ ಜನತಾ ಪಕ್ಷದವರು ಇಟ್ಟುಕೊಂಡಿದ್ದಾರೆ. ಇವುಗಳ ಬಗ್ಗೆ ನಾವು ಬಹಳ ಎಚ್ಚರಿಕೆಯಿಂದ ನಾವು ಇರಬೇಕಾಗಿದೆ ಬಂಧುಗಳೇ.
ಸಮಾಜನೇ ತಿರಸ್ಕೃತಗೊಂಡಿರ್ತಕ್ಕಂಥ ಅಮಿತ್ ಶಾ ಗಡಿಪಾರಾಗಿರ್ತಕ್ಕಂಥ ಒಬ್ಬ ವ್ಯಕ್ತಿ ಎರಡ್ ಸಾವಿರದ ಎರಡ್ ಸಾವಿರದ ಎರಡು ಮೂರರಲ್ಲಿ ಅವನು ಗುಜರಾತಲ್ಲಿ ಗಡಿಪಾರಾಗಿರ್ತಾರೆ. ಕಳ್ಳ ಒಂದು ನಮ್ಮ ಕರ್ನಾಟಕದ ಯಾವುದೋ ಒಬ್ಬರು ಒಬ್ಬರನ್ನೇ ಶಂಷಾದ್ ಶಂಷಾದ್ ಅಂತೇಳಿ ಒಬ್ಬ ಒಬ್ಬ ಆಫೀಸರ್ ಕೊಲೆ ಮಾಡಿ ಅಂತ ಒಬ್ಬ ಭ್ರಷ್ಟ ನಮ್ಮ ಪವಿತ್ರ, ನಮ್ಮ ಶಕ್ತಿ, ನಮ್ಮ ಮೆದುಳು ಅಂಬೇಡ್ಕರ್ ಅವ್ರ ಬಗ್ಗೆ ಅಂಬೇಡ್ಕರ್ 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 ಅಂತೇಳಿ ಒಂದು ಐದಾರು ಬಾರಿ ಫ್ಯಾಷನ್ ಅಂತ ಹೇಳ್ತಾನೆ. ಅವನು ಒಂದು ವಿಚಾರಕ್ಕೆ ಅವ್ರು ಹೇಳಿದ್ ನಮಗೆ ಒಳ್ಳೇದಾಯ್ತು, ಇಲ್ಲ ಅಂತ ಹೇಳಂದ್ರೆ ನಾವು ಈ ಬಿಸಿಲಲ್ಲಿ ಬಂದು ಇಲ್ಲಿ ಕೂರ್ತಿದ್ದಿಲ್ಲ. ಯಾಕಂದ್ರೆ ಈಗ ಅವನು ಐದಾರು ಬಾರಿ ಸಾರಿ ಅಂಬೇಡ್ಕರ್ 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 ಅಂತ ಹೇಳೋದು. ಇವತ್ತೇ ಈ ದೇಶದಲ್ಲಿ ಕೋಟ್ಯಾಂತರ ಬಾರಿ ಅಂಬೇಡ್ಕರ್ ಅಂಬೇಡ್ಕರ್ ಹೆಸರು ಪ್ರಜಾಲಿಸ್ತಾ ಇದೆ ಈ ಪ್ರಪಂಚದಲ್ಲಿ. ಯಾಕಂತ ಹೇಳಿದ್ರೆ ಸಂಸತ್ತಲ್ಲಿ ಸಂಸತ್ತಲ್ಲಿ ರಾಹುಲ್ ಗಾಂಧಿ, ಮಲ್ಲಿಕಾರ್ಜುನ್ ಖರ್ಗೆ ಮತ್ತು ಕಾಂಗ್ರೆಸ್ ಮತ್ತು ಎರಡು ನಮ್ಮ ಎಲ್ಲ ಒಂದು ಒಕ್ಕೂಟದವರು ಅಂಬೇಡ್ಕರ್ ಅವರ ಫೋಟೋ ಹಿಡಿದು ಸಂಸದಕ್ಕೆ ಒಳಗೆ ಪ್ರವೇಶ ಮಾಡಿದ್ರೆ ಅವ್ರನ್ನ ಆ ದ್ವಾರ, ಆ ಸಂಸತ್ ದ್ವಾರದಲ್ಲಿ ಅಡ್ಡಗಟ್ಟಿ ಕಳ್ಳಾಟ ಮಾಡಿ ಸುಮ್ಮನೆ ಪೆಟ್ಟು ಬಿದ್ದವ್ರಂಗ್ ಮಾಡಿ ರಾಹುಲ್ ಗಾಂಧಿ ಅವ್ರಿಗೆಲ್ಲ ಕೇಸ್ ಹಾಕ್ತಾರೆ ಇವನು ಅಮ್ಮ ಮೋದಿ, ನರೇಂದ್ರ ಮೋದಿ ಅವರಿಗೆ ಈಗ ಒಂದು ಇಪ್ಪತ್ತು ವರ್ಷದ ಹಿಂದೆ ಅಮೇರಿಕಕ್ಕೆ ಹೋಗಕ್ಕೆ ವೀಸಾ ಕೊಟ್ಟಿಲ್ಲ ಯಾರು? ನರೇಂದ್ರ, ಈ ದೇಶದ ಪ್ರಧಾನಿ ನರೇಂದ್ರ ಮೋದಿಗೆ. ಅಂತ ಒಬ್ಬ ಲುಚ್ಚಗಳು ಅಂಬೇಡ್ಕರ್ ಅವ್ರ ಬಗ್ಗೆ ಹೇಳಕ್ಕೆ ಯಾವ ನೈತಿಕತೆ ಅವರಿಗಿಲ್ಲ. ಆದ್ರಿಂದ ಅವರು ಹೇಳ್ದಷ್ಟು ನಮ್ಮ ಅಂಬೇಡ್ಕರ್ ಶಕ್ತಿ ಮತ್ತು ಸಂವಿಧಾನದ ಶಕ್ತಿ ಹೆಚ್ಚೆಚ್ಚಾಗ್ತಾ ಇದೆ ಬಿಟ್ರೆ ಅವ್ರು ಹೇಳ್ದಂಗೆ ಕಡಿಮೆ ಆಗಲ್ಲ. ಆದ್ರೆ ನಾವೆಲ್ಲರೂ ಜಾಗೃತಿ ಆಗೋಣ. ನಮ್ಮ ಸಂಚಾಲಕರು ಹೇಳ್ದಂಗೆ ಮತ್ತೆ ಮತ್ತೆ ಜಾಗೃತಿ ಆಗೋಣ, ಮತ್ತೆ ಮತ್ತೆ ಸಂವಿಧಾನ ಬಗ್ಗೆ ಜಾಗೃತಿ ಮೂಡ್ಸೋಣ, ಅಂಬೇಡ್ಕರ್ ಅವ್ರ ಬಗ್ಗೆ ಒಲವು ಇಟ್ಕೊಳ್ಳೋಣ, ಅವ್ರನ್ನ ದಿನಾ ಸ್ಮರಣೆ ಮಾಡೋಣ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಹೇಳಕ್ ಹೋದ್ರೆ ಇನ್ನೂ ಸುಮಾರಿದೆ, ಸಮಯದ ಅಭಾವ ಇರೋದ್ರಿಂದ ನಾನು ಇಲ್ಲಿಗೆ ನನ್ನ ನನಗೆ ಮಾತಾಡಲು ಅವಕಾಶ ಮಾಡಿಕೊಟ್ಟಿರ್ತಕ್ಕ ತಮ್ಮೆಲ್ಲರಿಗೂ ವಂದಿಸ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಭೀಮ್.